ಯಾವುದೋ ಒಂದು ಕಾರಣದಿಂದ ದೇವರ ಸೃಷ್ಟಿನಲ್ಲೇ ಆಗೋಗಿದೆಯೋ, ಒಟ್ಟಿನಲ್ಲಿ ಬ್ರಾಹ್ಮಣರು ಅಂತ ಉಟ್ಕೊಂಡಿದ್ದೆ ಈ ಹಿಂದೂ ಧರ್ಮನ ಉಳಿಸೋದಕ್ಕೆ ಅಂದರೆ ಜನ ನಂಬಿದರೆ ಇದ್ರೂ ಇರ್ಬೋದೇನೋ. ನನಗನ್ಸೋ ಪ್ರಕಾರ ಬ್ರಾಹ್ಮಣರು ಇಲ್ಲ ಅಂದಿದ್ರೆ ಹಿಂದೂ ಧರ್ಮದ ಜನಸಂಖ್ಯೆ ಇನ್ನೊಂದು ಸ್ವಲ್ಪ ಕಡಿಮೆ ಆಗ್ತಾ ಇತ್ತು. ಯಾಕೆ? ನಮಸ್ಕಾರ ವೀಕ್ಷಕರೇ, ಇದೊಂದು ನ್ಯೂಸ್ ನೋಡಿ. ಈಗ ವಿಶ್ವದಲ್ಲಿ ಬೆಳೀತಾ ಇರುವಂಥ ಅತಿ ಹೆಚ್ಚಾಗಿ ವ್ಯಾಪಿಸ್ತಾ ಇರುವಂಥ ಧರ್ಮ ಯಾವುದು? ಧರ್ಮ ಆಧಾರ ಇದೆಲ್ಲ ಬೇಕೇ ಬೇಕಾಗತ್ತೆ. ಯಾಕೆ ಅಂದರೆ ಒಂದು ಧರ್ಮದ ಮೇಲೆ ಒಂದು ದೇಶದ ಪೊಲಿಟಿಕ್ಸ್ ಅನ್ನೋದು ಡಿಸೈಡ್ ಆಗುತ್ತೆ. ಪೊಲಿಟಿಷಿಯನ್ಸ್ ಮೇಲೆ ಆ ದೇಶದ ಬೆಳವಣಿಗೆ ಇಲ್ಲ, ಆ ದೇಶದ ಅಳಿವು ಅನ್ನೋದು ಇರುತ್ತೆ. ಅಂಥದ್ರಲ್ಲಿ ಈ ಧರ್ಮದ ವೋಟಿಂಗ್ ಮೇಲೇ ಈಗ ದೇಶಗಳು ನಿಂತಿರೋದು. ಅಂಥದ್ರಲ್ಲಿ ಈಗ ಯಾವ ಧರ್ಮ ಮುಂಚೂಣಿಯಲ್ಲಿದೆ ಅನ್ನೋದಾದರೆ ಇತ್ತೀಚಿನ ದಿನಗಳಲ್ಲಿ ಇಸ್ಲಾಮಿಕ್ ಧರ್ಮ ಮುಂಚೂಣಿಯಲ್ಲಿ ನುಗ್ತಾ ಇದೆ. ಒಂದು ಅಂದಾಜು ಲೆಕ್ಕಾಚಾರದ ಪ್ರಕಾರ ಇಸ್ಲಾಮಿಕ್ ಧರ್ಮ 1400 ವರ್ಷ ಹಳೇದು ಅಂತ ಹೇಳ್ತಾರೆ. ಇನ್ನು ಕೆಲವೊಬ್ರು ಇಲ್ಲ, ಇದು ಇನ್ನೂ ಹಳೇದು, 3000 ವರ್ಷ ಹಳೇದು ಅಂತಲೂ ಹೇಳ್ತಾರೆ. ಎಕ್ಸಾಕ್ಟ್ ಡೇಟಾ ಯಾರೂ ಕೊಟ್ಟಿಲ್ಲ ಬಿಡಿ. ಅದನ್ನು ಬಿಟ್ಟು ಮಾತಾಡೋದಾದರೆ 2050ರಿಂದ 70 ಈ ಸಮಯದೊಳಗೆ ಭೂಮಿ ಮೇಲೆ ಇಸ್ಲಾಮಿಕ್ ಧರ್ಮದ ಜನರು ಜಾಸ್ತಿ ಇರ್ತಾರೆ, ಅದನ್ನು ಫಾಲೋ ಮಾಡ್ತಾ ಇರೋರು ಜಾಸ್ತಿ ಇರ್ತಾರೆ ಅಂತಲೇ ಈ ಸರ್ವೆಗಳು ಹೇಳ್ತಾ ಇರೋದು. ಒಂದು ಲೆಕ್ಕದ ಪ್ರಕಾರ 2020ರಲ್ಲಿ ಭೂಮಿಯ ಜನಸಂಖ್ಯೆ ಏನಿತ್ತು ಅದರಲ್ಲಿ 238 ಕೋಟಿ ಕ್ರಿಶ್ಚಿಯನ್ಸ್ ಇದ್ದರು, ಇನ್ನು 191 ಕೋಟಿ ಇಸ್ಲಾಮಿಕ್ ಧರ್ಮದವರು, ಇನ್ನು 115 ಕೋಟಿ ಹಿಂದೂ ಧರ್ಮ, 110 ಕೋಟಿ ಬೌದ್ಧ ಧರ್ಮ, ಇನ್ನು ಬೇರೆ ಬೇರೆ ಧರ್ಮಗಳು, ಸಿಖ್ ಧರ್ಮ ಆಗಿರ್ಬೋದು, ಜೈನ ಧರ್ಮ, ಈ ಥರದ್ದು ಬೇರೆ ಬೇರೆ ಧರ್ಮದವರು ಎಲ್ಲ ಸೇರಿ ಒಂದು ಜನಸಂಖ್ಯೆನ ಕೌಂಟ್ ಮಾಡ್ತಾ ಹೋಗ್ತಾರೆ ಭೂಮಿ ಮೇಲಿರುವಂಥ ಜನಸಂಖ್ಯೆ ಎಲ್ಲ. ಅದರಲ್ಲಿ ಕ್ರಿಶ್ಚಿಯಾನಿಟಿ 30%, ಇಸ್ಲಾಮಿಕ್ ಅನ್ನೋದು 25%, ಇನ್ನು ಯಾವುದೇ ಧರ್ಮ ಬೇಡ ಅನ್ನೋರು ಕೂಡ ಇದ್ದಾರೆ, ಅವರು ಒಂದು 16%, ಹಿಂದೂ ಧರ್ಮ 15%, ಬುದ್ಧಿಸಮ್, ಈ ಥರ ಬೇರೆ ಬೇರೆ ಧರ್ಮದವರು ಇದ್ದಾರೆ ಬಿಡಿ. ಒಟ್ಟಿನಲ್ಲಿ ಇಲ್ಲೇನಾಗ್ತಾ ಇದೆ, ಕ್ರಿಶ್ಚಿಯಾನಿಟಿ ಧರ್ಮ ಅನ್ನೋದು ಲೀಡ್ ಆಗಿತ್ತು ಪ್ರಪಂಚದಲ್ಲಿ. ಈಗ ಒಂದು 200-300 ವರ್ಷಗಳಿಂದ ಆಗ್ತಾ ಇರುವಂಥ ಬದಲಾವಣೆಗಳಿಂದ ಈಗೇನಾಗಿದೆ, ಇಸ್ಲಾಮಿಕ್ ಧರ್ಮದ ಕಡೆ ಮುಖ ಮಾಡೋರು ಜಾಸ್ತಿ ಆಗ್ತಾ ಇದ್ದಾರೆ. ಏಂತಕ್ಕೆ ಆಗ್ತಾ ಇದ್ದಾರೆ ಅನ್ನೋ ಉತ್ತರ ಎಲ್ಲೂ ಸಿಕ್ಕಿಲ್ಲ. ಕೆಲವೊಂದು ಕಡೆ ಇಲ್ಲ ಬಲವಂತಕ್ಕೆ ಆಗ್ತಾ ಇದ್ದಾರೆ ಅಂತಲೂ ಹೇಳ್ತಾರೆ, ಇಲ್ಲ ಕೆಲವೊಬ್ರು ಅವ್ರು ಇಷ್ಟಪಟ್ಟು ಆಗ್ತಾ ಇದ್ದಾರೆ ಅಂತಲೂ ಹೇಳ್ತಾರೆ. ಎಕ್ಸಾಕ್ಟ್ ಆದ ರೀಸನ್ ಎಲ್ಲ ಹುಡ್ಕೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಯಾವುದೇ ಧರ್ಮ ಬೆಳೆದ್ರೂ ಒಂದು ದೇಶ ಉದ್ಧಾರಕ್ಕೂ ಕಾರಣ ಆಗುತ್ತೆ, ಇಲ್ಲ ಒಂದು ದೇಶ ಹಾಳಾಗೋದಕ್ಕೂ ಕಾರಣ ಆಗುತ್ತೆ. ಅಷ್ಟು ಮಾತ್ರ ನಾವು ಅರ್ಥ ಮಾಡ್ಕೋಬೇಕು. ಇನ್ನು ಇಸ್ಲಾಮಿಕ್ ಧರ್ಮದಲ್ಲಿ ವರ್ಷಕ್ಕೆ ಅಮೇರಿಕಾ ಒಂದೇ ದೇಶದಲ್ಲಿ ಅಲ್ಲಿರುವಂಥ ಜನಸಂಖ್ಯೆಯಲ್ಲಿ ತುಂಬ ಜನ ಅಮೇರಿಕಾದಲ್ಲೇ ಬದಲಾಗ್ತಾ ಇದ್ದಾರೆ ಇಸ್ಲಾಮಿಕ್ ಧರ್ಮಕ್ಕೆ. ಸುಮಾರು 25ರಷ್ಟು ಜನ ಈಗ ಅಮೇರಿಕಾದಲ್ಲಿ ಇಸ್ಲಾಮಿಕ್ ಧರ್ಮನ ಫಾಲೋ ಮಾಡೋರಿದ್ದಾರೆ, ಇನ್ಕ್ಲೂಡಿಂಗ್ UK. ಲೆಕ್ಕಕ್ಕೆ ಇದೆಲ್ಲ ದೇಶಗಳು ಬಂದು ಕ್ರಿಶ್ಚಿಯಾನಿಟಿ ಇರುವಂಥ ಕಂಟ್ರಿಗಳೇ. ಅಂಥ ದೇಶಗಳಲ್ಲಿ ಏನಾಗ್ತಾ ಇದೆ, ಈಗ ಈ ಕ್ರಿಶ್ಚಿಯಾನಿಟಿ ಧರ್ಮನ ಬಿಟ್ಟು ಇಸ್ಲಾಮಿಕ್ ಧರ್ಮದ ಕಡೆ ಮುಖ ಮಾಡ್ತಾ ಇದ್ದಾರೆ. ಇನ್ನು ಅಮೇರಿಕಾ, UK ಇಲ್ಲೆಲ್ಲ ಕೆಲವಷ್ಟು ಜನ ಹಿಂದೂ ಧರ್ಮದ ಕಡೆ ಕೂಡ ಮುಖ ಮಾಡ್ತಾ ಇದ್ದಾರೆ. ಯಾಕೆ ಈ ಥರ ಆಗ್ತಾ ಇದೆ ಅಂತ ಅಲ್ಲಿ ಕ್ರಿಶ್ಚಿಯಾನಿಟಿ ಧರ್ಮದವರು ಯೋಚನೆ ಮಾಡುವಾಗಿದೆ. ಅವರು ಈಗ ದುಡ್ಡು ಕೊಟ್ಟು ಬಲವಂತಕ್ಕೆ ಕೆಲವಷ್ಟು ಧರ್ಮದಲ್ಲಿ ಕೆಲವಷ್ಟು ಜನರನ್ನ ಅವರ ಧರ್ಮಕ್ಕೆ ಸೇರಿಸ್ಕೊಳ್ಳೋ ಕೆಲಸನೂ ಮಾಡ್ತಾ ಇದ್ದಾರೆ. ಅದೆಲ್ಲರೂ ನೋಡ್ತಾನೆ ಇದ್ದೀವಿ ಟಿವಿಗಳಲ್ಲಿ, ಮತಾಂತರ ಮತಾಂತರ ಅಂತ. ಅದೇ ರೀತಿ ಹೋಗೋದಾದ್ರೂ ಎಲ್ಲ ಜಾತಿನಲ್ಲೂ ಮತಾಂತರ ಅನ್ನೋದು ನಡೀತಾ ಇದೆ. ನಮ್ಮ ಧರ್ಮ ಬೆಳಿಬೇಕು ಅಂತ ಮಾಡ್ತಾ ಇದ್ದಾರೆ. ಅವರವರ ಧರ್ಮ ಬೆಳೆಸಲಿ, ತಪ್ಪಿಲ್ಲ. ಅವರವರ ಧರ್ಮನ ಫಾಲೋ ಮಾಡಲಿ, ತಪ್ಪಿಲ್ಲ. ಜನರನ್ನ ಬಲವಂತವಾಗಿ ಅದು ಕೇಳ್ಕೊಂಡು ಹೋಗೋದು ತಪ್ಪು ಅಂತ ನನಗನ್ಸುತ್ತೆ. ಬೇರೆಯವರ ಅನಿಸಿಕೆ ಅವರವ್ರಿಗೆ ಬಿಟ್ಟಿದ್ದು. ಒಟ್ಟಿನಲ್ಲಿ ಇಲ್ಲಿ ಇಸ್ಲಾಮಿಕ್ ಧರ್ಮ ಅನ್ನೋದು ತುಂಬ ಫಾಸ್ಟಾಗಿ ಬೆಳೀತಾ ಇದೆ ಅನ್ನೋದು ಈಗ ಸಿಗ್ತಾ ಇರುವಂಥ ಇನ್ಫಾರ್ಮೇಷನ್ಗಳು. ಇನ್ನು 10 ವರ್ಷಕ್ಕೆ ಈ ಧರ್ಮದ ಜನಸಂಖ್ಯೆ ಏನಿಲ್ಲ ಅಂದ್ರೆ ಭೂಮಿ ಮೇಲೆ ಹೈಯೆಸ್ಟ್ ಆಗಿರುತ್ತೆ. ಜನಸಂಖ್ಯೆ ಎಷ್ಟಿರುತ್ತೋ ಏನೋ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ಜನಸಂಖ್ಯೆ ಕಡಿಮೆ ಆಗ್ಬೋದು, ಆಗಲೂ ಕೂಡ ಈ ಧರ್ಮದವರೇ ಜಾಸ್ತಿ ಇರ್ತಾರೆ ಅಂತ ಒಂದು ಲೆಕ್ಕಾಚಾರ ಹೇಳ್ತಾ ಇದೆ. ನೋಡೋಣ. ಅದರಲ್ಲಿ ಹಿಂದೂ ಧರ್ಮದ ಬಗ್ಗೆ ಮಾತಾಡೋದಾದ್ರೆ ಬೇರೆ ಬೇರೆ ಧರ್ಮದಲ್ಲಿ ಮತಾಂತರ ಎಲ್ಲ ನಡೀತಾ ಇದೆ. ಹಿಂದೂ ಧರ್ಮದಲ್ಲಿ ಮತಾಂತರ ಅನ್ನೋದೇ ಇಲ್ಲ. ಬರೋರು ಬನ್ನಿ, ಫಾಲೋ ಮಾಡೋರು ಫಾಲೋ ಮಾಡಿ ಅಂತ ಹೇಳ್ತೀವಿ. ಈಗಲೂ ಹಿಂದೂ ಧರ್ಮ ಉಳ್ಕೊಂಡಿದೆ ಅನ್ನೋದಕ್ಕೆ ಯಾರ ಕಾರಣ? ಹಿಂದೂ ಧರ್ಮ ಬ್ರಾಹ್ಮಣರು ಇಲ್ಲ ಅಂದಿದ್ರೆ ಹಿಂದೂ ಧರ್ಮ ಉಳಿತಾನೆ ಇರಲಿಲ್ಲ ಅಂತ ಹೇಳ್ತಾರೆ ಒಂದು ಮಾತು. ಇದು ಸತ್ಯನ ಅನ್ನೋದು ಹಿಂದೆ ನಾವು ಹುಡ್ಕೊಂಡು ಹೋದ್ರೆ ಹೆಚ್ಚು ಕಡಿಮೆ ಒಂದು 90% ಮ್ಯಾಚ್ ಆಗುತ್ತೆ. ಯಾಕೆ ಅಂದರೆ ಹಿಂದೂ ಧರ್ಮನ ಉಳಿಸ್ತಾ ಇರೋದು, ಬೆಳೆಸ್ತಾ ಇರೋದು ಯಾರು ಅಂದರೆ ಬ್ರಾಹ್ಮಣರು ಅಂತ ಕರೀತಾರೆ. ಯಾಕೆ ಬ್ರಾಹ್ಮಣರೇ, ಬೇರೆ ಯಾರು ಬೆಳೆಸ್ತಾ ಇಲ್ವಾ? ಬೇರೆ ಈ ಗೌಡ್ರಿದ್ದಾರೆ, ಲಿಂಗಾಯತರಿದ್ದಾರೆ, ಇನ್ನು ಬೇರೆ ಬೇರೆಯವರೆಲ್ಲ ಇದ್ದಾರೆ, ಇವ್ರು ಯಾರು ಕಷ್ಟನೇ ಪಡ್ತಾ ಇಲ್ವಾ? ಬ್ರಾಹ್ಮಣರು ಮಾತ್ರನೇ ಬೆಳೆಸ್ತಾ ಇರೋದಾ ಅಂತ ಪ್ರಶ್ನೆನೂ ಉಟ್ಕೋಬಹುದು. ಇಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು ದೇವಸ್ಥಾನಗಳು. ದೇವಸ್ಥಾನಗಳು ಉಳ್ಕೊಂಡ್ರೆ ಭಕ್ತಿ ಉಳ್ಕೊಳ್ಳುತ್ತೆ, ಆ ಭಕ್ತಿ ಮಾರ್ಗದಿಂದ ಹಿಂದೂ ಧರ್ಮ ಉಳ್ಕೊಳ್ಳುತ್ತೆ. ಈಗ ನಮ್ಮಲ್ಲಿ ಪುರಾಣಗಳಿದೆ, ಭಗವದ್ಗೀತೆ, ಮಹಾಭಾಗವತಮು, ಇನ್ನ ರಾಮಾಯಣ, ಬೇರೆ ಬೇರೆ ರೀತಿ ಈ ಥರ 18 ಪುರಾಣಗಳಿದೆ. ಇನ್ನು ಬೇರೆ ಬೇರೆ ಧರ್ಮದಲ್ಲೂ ಇದೆ ಬಿಡಿ. ಬೇರೆ ಬೇರೆ ಧರ್ಮದಲ್ಲಿ 1, 2, 3, 4 ಪುರಾಣಗಳಿರ್ಬೋದು. ಅದನ್ನು ಜನರಿಗೆ ತಿಳಿಸೋದಕ್ಕೆ ಆ ಧರ್ಮದ ಕೆಲವಷ್ಟು ವರಿಷ್ಠರೋ ಇಲ್ಲ ಉನ್ನತ ಪೋಸ್ಟಲ್ಲಿರೋರು ಯಾರೋ ಒಬ್ರು ಇರ್ತಾರೆ, ಆ ಧರ್ಮದ ಬಗ್ಗೆ ಅವರಿಗೆ ತಿಳಿಸ್ತಾ ಹೋಗ್ತಾರೆ. ಆದರೆ ಹಿಂದೂ ಧರ್ಮದಲ್ಲಿ ಇಲ್ಲಿರುವಂಥ ಪುರಾಣಗಳ ವಿಷಯನ ಯಾರು ತಿಳಿಸ್ತಾರೆ? ಬ್ರಾಹ್ಮಣರು ಒಬ್ಬರು ಇಲ್ಲ ಅಂದಿದ್ರೆ ಈ ವಿಷಯಗಳನ್ನ ಜನರಿಗೆ ತಿಳಿಸೋರೇ ಇರ್ತಾ ಇರಲಿಲ್ಲ. ಯಾಕೆಂದ್ರೆ ಅದಿರೋದೇ ಸಂಸ್ಕೃತದಲ್ಲಿ. ಆ ಸಂಸ್ಕೃತ ಪಾಂಡಿತ್ಯ ಹೊಂದಿದವರೇ ಈ ಬ್ರಾಹ್ಮಣರು. ಬ್ರಹ್ಮಜ್ಞಾನ ಹೊಂದಿದವರು ಅಂತ ಕರೀತಾರೆ ಬ್ರಾಹ್ಮಣರನ್ನ. ಯಾಕೆ ಅಂದ್ರೆ ಬ್ರಹ್ಮಜ್ಞಾನ ಅಂದ್ರೆ ಬ್ರಹ್ಮ ಎಷ್ಟು ತಿಳ್ಕೊಂಡಿದ್ನೋ ಆ ಜ್ಞಾನನ ಜನರಿಗೆ ತಿಳಿಸುವಂತ ಕೆಲಸ ಮಾಡ್ತಾರೆ ಬ್ರಾಹ್ಮಣರು ಅಂತಾನೆ ಎಲ್ಲರೂ ನಂಬಿರೋದು. ಈಗಲೂ ನಾವು ಯಾರ ಕಾಲಿಗೆ ಬೀಳ್ತೀವೋ ಇಲ್ವೋ, ದೇವಸ್ಥಾನಕ್ಕೆ ಹೋದ್ರೆ ಬ್ರಾಹ್ಮಣರ ಕಾಲಿಗೆ ಬೀಳ್ತೀವಿ. ಯಾಕೆಂದ್ರೆ ಪೂಜೆ ಮಾಡ್ತಾರೆ, ದೇವ್ರನ್ನ ಪೂಜೆ ಮಾಡೋ ಕೆಲಸ ಅವ್ರಿಗೆ ಸಿಕ್ಕಿದೆ. ಅವರು ಮಾಡೋಂಥ ಮಂತ್ರ ಉಚ್ಚಾರಣೆ ಇದೆಯಲ್ಲ, ಅದು ಯಾರ ಕೈಲೂ ಆಗೋದಿಲ್ಲ ಬಿಡಿ. ಎಲ್ಲಾನು ತ್ಯಾಗ ಮಾಡೇ ಬದುಕಬೇಕಾಗತ್ತೆ. ನಾರ್ಮಲ್ ಆಗಿ ನಮ್ಮಂಥವರೆಲ್ಲ ಈ ಮಾಂಸ ಮಡ್ಡಿ ಇದೆಲ್ಲ ತಿನ್ಕೊಂಡು ನೆಗೆಟಿವಿಟಿಯನ್ನು ಸ್ವಲ್ಪ ನಮ್ಮ ಸುತ್ತಮುತ್ತ ಇರುತ್ತೆ. ಪ್ಲಸ್ ನಮಗೆ ಅದು ಅಳವಡಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಅಂಥದ್ದನ್ನೆಲ್ಲ ತ್ಯಾಗ ಮಾಡಬೇಕು, ಕೆಲವಷ್ಟು ಆಸೆಗಳನ್ನ ಬಿಡಬೇಕು. ಆವಾಗ ಮಾತ್ರ ಅಂಥ ಮಂತ್ರೋಚ್ಚಾರಣೆ ಅನ್ನೋದು ಬಾಯಿಗೆ ಬರುತ್ತೆ, ಮನಸ್ಸಲ್ಲಿ ಉಳ್ಕೊಳ್ಳುತ್ತೆ. ಆ ಮಂತ್ರಗಳಿಂದ ಇವತ್ತು ಹಿಂದೂ ಧರ್ಮ ಉಳ್ಕೊಂಡಿದೆ. ಇವತ್ತು ಹಿಂದೂ ಧರ್ಮ ಬೆಳೀತಾ ಇದೆ ಅಂದರೆ ನಾವು ಮಾಡ್ತಾ ಇರೋಂಥ ಪೂಜೆ ಈ ಭಕ್ತಿ ಮಾರ್ಗಗಳಿಂದ. ದೇವಸ್ಥಾನಗಳು ಇಲ್ಲ ಅಂದಿದ್ರೆ ಒಂದು ಪಕ್ಷದಲ್ಲಿ ಹಿಂದೂ ಧರ್ಮದ ಜನಸಂಖ್ಯೆ ಇನ್ನೂ ಕಡಿಮೆ ಆಗ್ತಾ ಇತ್ತೇನೋ. ಈಗಲೂ ಜನ ನಂಬೋದು ದೇವಸ್ಥಾನಕ್ಕೆ ಹೋಗೋಣ, ಅಲ್ಲೇನೋ ಒಂದು ಒಳ್ಳೇದಾಗುತ್ತೆ, ದೇವ್ರನ್ನ ನಂಬೋಣ, ದೇವ್ರು ನಮ್ಮನ್ನು ಕಾಪಾಡ್ತಾನೆ ಅಂತ ನಂಬ್ತಾರೋ ಹೊರ್ತು ಇಲ್ಲ ಯಾವುದು ದೇವಸ್ಥಾನನೇ ಇಲ್ಲ ಅಂದಿದ್ರೆ ಒಂದು ಪಕ್ಷ ಏನಾಗಿರೋದು ಯೋಚನೆ ಮಾಡಿ. ಸುಮಾರು ಬ್ರಿಟಿಷ್ ಅವರು ಬಂದಾಗ ಒಂದು ಇನ್ಸಿಡೆಂಟ್ ನಡೆದಿತ್ತಂತೆ. ಹಿಂದೂ ಧರ್ಮನ ಹೇಗಾದರೂ ಮಾಡಿ ಜನರ ಮನಸ್ಸಿಂದ ತೆಗಿಬೇಕು, ಯಾವ ರೀತಿ ಮಾಡೋಣ ಅಂತ ಯೋಚನೆ ಮಾಡ್ತಾ ಹೋದ್ರಂತೆ. ಆ ಟೈಮ್ನಲ್ಲಿ ಅವ್ರಿಗೆ ಅರ್ಥ ಆಗಿದ್ದು, ಇದನ್ನ ಉಳಿಸ್ತಾ ಇರೋದು ಬೆಳೆಸ್ತಾ ಇರೋದು ಬ್ರಾಹ್ಮಣರು. ಬ್ರಾಹ್ಮಣರನ್ನ ಕೊಂದರೆ ಹಿಂದೂ ಧರ್ಮ ಸ್ವಲ್ಪ ಕಡಿಮೆ ಆಗ್ಬೋದು ಅಂತ ಬ್ರಾಹ್ಮಣರನ್ನ ಕೊಲ್ಲೋ ಕೆಲಸಕ್ಕೆ ಕೈ ಹಾಕಿದ್ರು ಬ್ರಿಟಿಷರು. ಅದಾದ್ಮೇಲೆ ಬೇರೆ ಬೇರೆಯವರು ಬಂದರು, ಬ್ರಾಹ್ಮಣರನ್ನ ಕೊಂದರು. ಅದಾದ ಮೇಲೆ ದೇವಸ್ಥಾನಗಳನ್ನ ಧ್ವಂಸ ಮಾಡ್ತಾ ಹೋದ್ರು. ಏನೇ ಧ್ವಂಸ ಮಾಡಿ ಹಿಂದೂಗಳಲ್ಲಿ ಮನಸ್ಸಿನಲ್ಲಿರುತ್ತಲ್ಲ ಆ ಭಕ್ತಿ ಮಾರ್ಗನ ಉಳಿಸೋ ಕೆಲಸ ಮಾಡಿದ್ರು ಈ ಕತೆಗಳು, ಪುರಾಣಗಳು, ಹರಿಕತೆಗಳು. ಇದರಿಂದ ಇವುಗಳೆಲ್ಲ ನಡೆದಿದ್ರಿಂದನೇ ಇವತ್ತು ಹಿಂದೂ ಧರ್ಮ ಉಳ್ಕೊಂಡಿದೆ. ಇಲ್ಲ ಅಂದಿದ್ರೆ ಹಿಂದೂ ಧರ್ಮ ಇಷ್ಟೊತ್ತಿಗೆ ಸಣ್ಣ ಧರ್ಮ ಆಗಿ ಉಳ್ಕೊಂಡಿರೋದು. ಈಗಲೂ ಭೂಮಿ ಮೇಲೆ 110 ಕೋಟಿ ಜನಸಂಖ್ಯೆ ಹಿಂದೂಗಳಿದ್ದಾರೆ ಅಂದರೆ ಕಾರಣ ಯಾರು? ಬ್ರಾಹ್ಮಣರು. ಅವರು ಮಾಡ್ತಾ ಇರುವಂಥ ಪುರಾಣಗಳ ಪಠನೆಗಳು, ಅವ್ರು ಮಾಡ್ತಾ ಇರುವಂಥ ಸತ್ಸಂಗಗಳು, ಇವುಗಳಿಂದ ಅವ್ರು ಉಳ್ಕೊಂಡಿದೆ ಅಷ್ಟೇ. ಇದು ಯಾವುದನ್ನು ಮಾಡೇ ಇಲ್ಲ ಅಂದಿದ್ರೆ ಜನ ಏನು ಮಾಡಿರೋರು, ಈಗ ಯಾವುದೋ ಒಂದು ಧರ್ಮದಲ್ಲಿ ಯಾವುದೋ ಒಂದು ಪುರಾಣ ಹೇಳ್ತಾ ಇದ್ದಾರೆ, ಯಾವುದೋ ಒಂದು ವಿಷಯ ಹೇಳ್ತಾ ಇದ್ದಾರೆ ಅಂದರೆ ಅದನ್ನು ಕೇಳಿ ತಿಳ್ಕೊಳ್ಳೋ ಪ್ರಯತ್ನ ಮಾಡೋರು ಆ ಧರ್ಮದ ಕಡೆ ಹೊರಟೋಗಿರೋರು. ಈಗಲೂ ನಮ್ಮ ಧರ್ಮದಲ್ಲಿರುವಂಥ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ಬೇರೆ ಬೇರೆ ಧರ್ಮದಿಂದ ಬರ್ತಾರೆ ಅಂದರೆ ಇಲ್ಲಿ ಅಂಥ ವಿಷಯಗಳಿದ್ದಾವೆ. ವೇದ, ಉಪನಿಷತ್ತು ಇವುಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ ಎಲ್ಲೆಲ್ಲಿಂದನೋ ಬರ್ತಾರೆ ಅಂದರೆ ಕಾರಣ ಏನು? ಅಂಥ ವೇದಗಳಲ್ಲಿ ಬರೆದಿದ್ದು ವಿಷಯಗಳು ಈಗ ನಡೀತಾ ಇದ್ದಾವೆ. ಅದು ಆಸ್ಟ್ರಾಲಜಿ ಬೇಸ್ ಆಗಿರ್ಬೋದು, ಇನ್ನೊಂದು ಬೇಸ್ ಆಗಿರ್ಬೋದು. ಇದನ್ನೆಲ್ಲ ಸ್ಟಡಿ ಮಾಡೋದು ನಾರ್ಮಲ್ ಆಗಿ ಎಲ್ಲರ ಕೈಲೂ ಆಗೋದಿಲ್ಲ. ಅದಕ್ಕೆ ಕೆಲವೊಬ್ಬರನ್ನ ಗುರುತಿಸಿ ಅವ್ರಿಗೆ ಆ ಪೊಸಿಷನ್ನ ಕೊಟ್ಟಿದ್ದಾರೆ.
ಯಾವುದೋ ಒಂದು ಕಾರಣದಿಂದ ದೇವರ ಸೃಷ್ಟಿನಲ್ಲೇ ಆಗೋಗಿದೆಯೋ, ಒಟ್ಟಿನಲ್ಲಿ ಬ್ರಾಹ್ಮಣರು ಅಂತ ಉಟ್ಕೊಂಡಿದ್ದೆ ಈ ಹಿಂದೂ ಧರ್ಮನ ಉಳಿಸೋದಕ್ಕೆ ಅಂತ ಜನ ನಂಬಿದರೆ ಇದ್ರೂ ಇರ್ಬೋದೇನೋ. ನನಗನ್ಸೋ ಪ್ರಕಾರ ಬ್ರಾಹ್ಮಣರು ಇಲ್ಲ ಅಂದಿದ್ರೆ ಹಿಂದೂ ಧರ್ಮದ ಜನಸಂಖ್ಯೆ ಇನ್ನೊಂದು ಸ್ವಲ್ಪ ಕಡಿಮೆ ಆಗ್ತಾ ಇತ್ತು. ಯಾಕೆ ಅಂದರೆ ಸಂಸ್ಕೃತ ಓದೋರು ಇರ್ತಾ ಇರಲಿಲ್ಲ, ಅದರಲ್ಲಿರೋ ವಿಷಯಗಳನ್ನ ಜನ ತಿಳಿಸ್ತಾ ಇರೋರು ಇರ್ತಾನೆ ಇರಲಿಲ್ಲ. ಇನ್ನು ಈಗಲೂ ಹಿಂದೂ ಧರ್ಮ ಉಳಿಬೇಕು ಅಂದರೆ ಬ್ರಾಹ್ಮಣರು ಈ ವೇದಗಳ ಬಗ್ಗೆ ಇನ್ನ ಜಾಸ್ತಿ ಅಧ್ಯಯನ ಮಾಡಿ ಜನರಿಗೆ ತಿಳಿಸುವಂಥ ಕೆಲಸ ಮಾಡಬೇಕು. ನಾವು ನೋಡ್ದಂಗೆ ಇತ್ತೀಚಿನ ದಿನಗಳಲ್ಲಿ 100ರಲ್ಲಿ ಒಂದು 70ರಿಂದ 80% ಹೊಟ್ಟೆಪಾಡಿಗೋಸ್ಕರನೇ ಮಾಡ್ತಾ ಇದ್ದಾರೆ. ಏನು ಮಾಡೋದಕ್ಕಾಗೋದಿಲ್ಲ, ಅವ್ರದ್ದು ಹೊಟ್ಟೆ ಇದೆ ನಡಿಬೇಕು. ಆದರೆ ಜನರನ್ನ ಲೂಟಿ ಮಾಡೋರು ತುಂಬ ಜನ ಇದ್ದಾರೆ ಬಿಡಿ. ಅದರಲ್ಲಿ ಒಂದು 10ರಿಂದ 20% ಇದ್ದಾರಲ್ಲ, ಉತ್ತಮರು ಅಂತಲೇ ಕರೀತಾರೆ, ಬ್ರಾಹ್ಮಣ ಉತ್ತಮರು ಅಂತ. ನಾನು ಮೊನ್ನೆ ಒಂದು ಪ್ರೋಗ್ರಾಮಲ್ಲಿ ನಿಮಗೆ ತಿಳಿಸಿದ್ದೆ, ಮಹಾಭಾಗವತಂ ಓದುವಾಗ ಅದರಲ್ಲಿ ಕೆಲವಷ್ಟು ವಿಷಯಗಳಲ್ಲಿ ಬ್ರಾಹ್ಮಣರಿಗೆ ದಾನ ಕೊಡಿ, ಮಹಾ ಉತ್ತಮ ಬ್ರಾಹ್ಮಣರಿಗೆ ದಾನ ಕೊಡಿ ಅಂತ ಎಲ್ಲ ಬರೆದಿದ್ದಾರೆ ಅಂತ ಕೆಲವಷ್ಟು ವಿಷಯಗಳನ್ನ ಇನ್ಕ್ಲೂಡ್ ಮಾಡಿದ್ದಾರೆ ಅಂತ ಒಂದು ಎಕ್ಸಾಂಪಲ್ ಆಗಿ ತಗೊಂಡಿದ್ದೆ ಅಲ್ಲ. ಅದರಲ್ಲಿ ಉತ್ತಮ ಬ್ರಾಹ್ಮಣರನ್ನ ಹುಡುಕಿ ಅಂತಾರೆ. ಯಾಕೆ ಅಂದರೆ ಉತ್ತಮ ಬ್ರಾಹ್ಮಣರು ಅವ್ರ ಹತ್ರ ಇರುವಂಥ ಜ್ಞಾನನ ದಾನ ಮಾಡೋ ಕೆಲಸ ಮಾಡ್ತಾರೆ. ಅಂಥ ಕೆಲಸ ನಮ್ಮ ಸುತ್ತಮುತ್ತ ಎಷ್ಟೋ ಜನ ಮಾಡ್ತಾ ಇದ್ದಾರೆ. ಈವನ್ ನಮ್ಮ ಪ್ರೋಗ್ರಾಮ್ಗಳಲ್ಲೂ ನಾವು ಅವ್ರನ್ನ ನೋಡಬಹುದು. ಜಾತಿ ಧರ್ಮದ ಬಗ್ಗೆ ನಾನು ಅಲ್ಲಿ ಹೇಳೋದಕ್ಕೆ ಹೋಗೋದಿಲ್ಲ. ಅವರು ಒಳ್ಳೆ ವಿಚಾರಗಳನ್ನ ಜನರು ತಿಳಿಸೋ ಕೆಲಸ ಮಾಡ್ತಾ ಇರ್ತಾರೆ, ಸತ್ಸಂಗಗಳನ್ನ ಮಾಡ್ತಾ ಇದ್ದಾರೆ, ಜನರನ್ನ ಒಗ್ಗೂಡಿಸೋ ಕೆಲಸ, ಭಕ್ತಿ ಮಾರ್ಗದ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಜಾತಿ ಯಾವುದು ಅಂತ ನನಗೆ ಗೊತ್ತಿರ್ಬೋದು, ಬಟ್ ನಾನು ನಿಮಗೆ ತಿಳಿಸೋದಕ್ಕೆ ಹೋಗೋದಿಲ್ಲ. ಅದರಲ್ಲಿ ಬ್ರಾಹ್ಮಣರೇ ಹೆಚ್ಚಾಗಿದ್ದಾರೆ. ಅವರು ಈ ವಿಷಯಗಳನ್ನ ಜನರಿಗೆ ತಿಳಿಸ್ತಾ ಇರೋದ್ರಿಂದನೇ ಇವತ್ತು ಸತ್ಸಂಗಗಳು ನಡೀತಾ ಇದೆ, ಎಷ್ಟೆಷ್ಟೋ ಜನ ಭಕ್ತಿ ಮಾರ್ಗದ ಕಡೆ ಹೋಗ್ತಾ ಇದ್ದಾರೆ. ಒಂದು ವೇಳೆ ಅವರಿಲ್ಲ ಅಂದಿದ್ರೆ ಪರಿಸ್ಥಿತಿ ಯಾವ ಥರ ಇರ್ತಾ ಇತ್ತು ಯೋಚನೆ ಮಾಡಿ. ಹಿಂದೂ ಧರ್ಮದ ಅಳಿವು ನಮ್ಮ ಕೈಯಿಂದನೇ ಆಗೋಗ್ತಾ ಇತ್ತೇನೋ. ಇನ್ನ ಮುಂದೆ ಉಳಿಬೇಕು ಅಂದರೆ ಬ್ರಾಹ್ಮಣರು ಈ ವೇದಗಳ ಬಗ್ಗೆ, ಈ ಸಂಸ್ಕೃತದಲ್ಲಿರುವಂಥ ವಿಷಯಗಳ ಬಗ್ಗೆ ಜನರಿಗೆ ಜಾಸ್ತಿ ಅರಿವನ್ನ ಮೂಡಿಸ್ತಾ ಹೋದ್ರೆ ಮುಂದೆ ಒಂದು ದಿನ ಹಿಂದೂಗಳ ಜನಸಂಖ್ಯೆ ಜಾಸ್ತಿ ಆಗುತ್ತೇನೋ. ನಮ್ಮ ದೇಶದಲ್ಲಿ ಸುಮಾರು ವರ್ಷಗಳಿಂದ ಮಾತಾಡ್ಕೊಂಡ್ ಬರ್ತಾ ಇದ್ದೀವಿ ಏನಂತ, ಭಾರತ ವಿಶ್ವಗುರು ಆಗುತ್ತೆ, ವಿಶ್ವಗುರು ಆಗುತ್ತೆ ಅಂತ. ವಿಶ್ವಗುರು ಆಗಬೇಕು ಅಂದರೆ ಭಾರತದಲ್ಲಿರುವಂಥ ಹಿಂದೂ ಧರ್ಮ ಬೆಳಿಬೇಕು. ಆ ಹಿಂದೂ ಧರ್ಮ ಬೆಳೆದಿದ್ದ ದಿನ ಭಾರತ ವಿಶ್ವಗುರು ಆಗುತ್ತೆ. ಅದನ್ನು ಬೆಳೆಸೋರು ಯಾರು ನೀವು ಅರ್ಥ ಮಾಡ್ಕೊಳ್ಳಿ. ಅಂಥವ್ರನ್ನ ನಾವು ಬೆಳೆಸೋಣ, ಅವ್ರ ಜೊತೆ ನಾವು ಹಿಂದೂ ಧರ್ಮದಲ್ಲಿ ಒಬ್ಬರಾಗಿ ಬದುಕೋಣ. ಇನ್ನು ಬೇರೆ ಬೇರೆ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.